ಬಸ್ ನಿಲ್ದಾಣದಲ್ಲಿ ಸ್ವಚ್ಛತೆಯ ಮಾದರಿ ಕಾರ್ಯಕ್ಕೆ ರಾಷ್ಟ್ರಮಟ್ಟದಲ್ಲಿ ಗುರುತಿಸಿಕೊಂಡು ತಾಲೂಕಿನ ಹೆಮ್ಮೆಯ ಮಹಿಳೆ ಎನಿಸಿಕೊಂಡಿರುವ ಬೆಳಸೆ ತೆಂಕನಾಡಿಯ ಹಾಲಕ್ಕಿ ಮಹಿಳೆ ಮೋಹಿನಿ ಕೃಷ್ಣಗೌಡರನ್ನ ಅಂಕೋಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ನೋಟರಿ ನ್ಯಾಯವಾದಿ ಸುಭಾಷ್ ನಾರ್ವೇಕರ್ ಮಾತನಾಡಿ, ಮಹಿಳೆಯ ಕಾರ್ಯ ಎಲ್ಲರಲ್ಲೂ ಸ್ಫೂರ್ತಿಯನ್ನ ತುಂಬಿದೆ. ಪ್ರತಿಯೊಬ್ಬರೂ ಇಂತಹ ಜವಾಬ್ದಾರಿಯನ್ನ ನಿಭಾಯಿಸಿದ್ರೆ ನಮ್ಮ ಪರಿಸರ ಸ್ವಚ್ಛ ಸುಂದರವಾಗಿರುತ್ತದೆ ಎಂದರು.
ಬಹಳ ಸ್ತುತ್ಯಾರ್ಹ ಕಾರ್ಯವನ್ನು ನಾವು ಕೈಗೊಂಡಿದ್ದೇವೆ. ಈಗಾಗಲೇ ಡಿಪೋ ಮ್ಯಾನೇಜರ್ ಹೇಳಿದಂತೆ ನಮ್ಮ ಅಂಕೋಲಾ ಬಸ್ ಸ್ಟ್ಯಾಂಡು ಒಂದು ಮಾದರಿ ಬಸ್ ಸ್ಟ್ಯಾಂಡ್ ಅಂತ ಹೇಳಲಿಕ್ಕೆ ಯಾರು ಬಹಳ ಹೆಮ್ಮೆಯಿಂದ ನಾವು ಹೇಳಬೇಕು ಅಂಕೋಲಿಗರು. ಅದರಲ್ಲೂ ಸ್ವಚ್ಛತೆಯಲ್ಲಿ ಇಲ್ಲಿ ನಾವು ಕಸ ಕಾಣೋದೇ ಕಡಿಮೆ. ಆದರೆ ಇರುವಂಥ ಬಿದ್ದಂಥ ಅಪರೂಪದ ಕಸಗಳನ್ನು ಸಹ ಮಂಗಮಾಯ ಮಾಡುವಂಥ ಒಂದು ಮಾಂತ್ರಿಕ ಶಕ್ತಿ ನಮ್ಮ ಮೋಹಿನಿ ಗೌಡರ ಕೈಯಿಂದ ನಾವು ನೋಡಿದ್ವಿ. ಅದು ಬಹುತೇಕ ಅಂಕೋಲೆಯ ಒಬ್ಬ ವ್ಯಕ್ತಿ ಈ ಒಂದು ಕಾರ್ಯಕ್ಕಾಗಿ ಇಷ್ಟು ಟ್ರೋಲ್ ಆಗಿದ್ದು ನಾವು ಎಲ್ಲೂ ನೋಡಿರುವಂಗಿಲ್ಲ, ಕೇಳಿರುವಾಗಿಲ್ಲ. ಯಾಕಂದ್ರೆ ಮಹೇಂದ್ರ ಅವರು ಇಷ್ಟು ದೊಡ್ಡ ವ್ಯಕ್ತಿ, ಅವರು ಸಹ ಅದನ್ನು ಅವಳ ಸ್ವಚ್ಛತೆಯನ್ನ, ಅವಳ ಕಾರ್ಯವನ್ನ ಹೊಗಳಿದ್ದಾರೆ ಅಂತ ಹೇಳಿದ್ರೆ ನಾವು ಹೆಮ್ಮೆ ಪಡ್ಬೇಕು. ನಿಮ್ಮ ಗೌರವ, ನಿಮ್ಗೇನು ಇವತ್ತು ಸನ್ಮಾನ ಮಾಡಿದ್ದಾರೆ, ಅದು ಕೇವಲ ನಿಮ್ಗೆ ಸಾಂಕೇತಿಕ ಸನ್ಮಾನ ಅಷ್ಟೇ ಬಿಟ್ರೆ ಇವತ್ತು ನಾವು ನಿಮ್ಮಿಂದ ಪಾಠ ಕಲಿಬೇಕು. ಅಂಕೋಲಿಗರು ಅಥವಾ ಇಲ್ಲಿ ದಿನನಿತ್ಯ ಪ್ರಯಾಣ ಮಾಡೋರು ಕಸವನ್ನ ರಸ್ತೆ ಮೇಲೆ ಚೆಲ್ಲುವುದು ನಮ್ಮ ಹಕ್ಕಂತ ಹೇಳಿ ತಿಳ್ಕೊಳ್ತಾರೆ. ಅದನ್ನು ಕ್ಲೀನ್ ಮಾಡೋದು ಮುನ್ಸಿಪಾಲ್ಟಿಯವರು, ಬಸ್ ಸ್ಟ್ಯಾಂಡಿಗರು ಅಂತ ಹೇಳಿ ಅವರೊಂದು ಕರ್ತವ್ಯ ಅಂತ ಹೇಳಿ ನಾವು ತಪ್ಪು ತಿಳುವಳಿಕೆಯಲ್ಲಿದ್ದೇವೆ. ಅದರಿಂದ ದೂರ ಆಗೋಣ.
ಸಾರಿಗೆ ಸಂಸ್ಥೆಯ ಘಟಕ ವ್ಯವಸ್ಥಾಪಕಿ ಚೈತನ್ಯ ಮಾತನಾಡಿ, ಮೋಹಿನಿ ಗೌಡರಂತವರ ಸಹಯೋಗ ಮತ್ತು ಸಂಸ್ಥೆಯ ಸಿಬ್ಬಂದಿಗಳ ಸಹಕಾರದಿಂದ ಅಂಕೋಲಾ ಬಸ್ ನಿಲ್ದಾಣ ಜಿಲ್ಲೆಯಲ್ಲಿಯೇ ಸ್ವಚ್ಛ ನಿಲ್ದಾಣ ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿದೆ ಎಂದರು.
ನಾವು ಪ್ರತಿದಿನ ನಾವು ಎಲ್ಲ ಘಟಕ ವ್ಯವಸ್ಥಾಪಕರು ಪ್ರತಿಯೊಂದು ಡಿಪೋದವರು ನಾವು ನಮ್ಮ ಬಸ್ ಸ್ಟ್ಯಾಂಡ್ ಫೋಟೋ ಹಾಕಬೇಕಾಗ್ತದೆ, ಕ್ಲೀನ್ ಇದೆ ಇಲ್ಲ ಅಂತ ಹೇಳಿ. ನಾನು ಹಂಗೆ ಪ್ರತಿದಿನ ಫೋಟೋ ಹಾಕ್ತಿದ್ದೆ. ಶಿಸ್ತು ಮತ್ತೆ ತಿಳುವಳಿಕೆಗೆ ಅದನ್ನ ಇವ್ರು ತೋರಿಸ್ಕೊಟ್ಟಿದ್ದಾರೆ. ನಮ್ಮದೇ ಬೇರೆ ಡಿಪೋ ಮ್ಯಾನೇಜರ್ ನಂಗೆ ಫೋನ್ ಮಾಡಿದಾಗ ಕೇಳ್ತಿರ್ತಾರೆ, ಅದು ಬಸ್ ಸ್ಟ್ಯಾಂಡ್ ಏನು ಏರ್ಪೋರ್ಟ್ ಅಂತೇಳಿ, ಅಷ್ಟು ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅದು ಪೂರ್ತಿ ಕ್ರೆಡಿಟ್ ಹೋಗೋದು ನಮ್ಮ ಸಾರ್ವಜನಿಕರಿಗೆ.
ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಕೃಷ್ಣಗೌಡ ಮಾತನಾಡಿ, ಮೋಹಿನಿ ಗೌಡರಂಥವರನ್ನ ನೋಡಿ ಕಲಿಯಬೇಕಿದೆ. ಪ್ರತಿಯೊಬ್ಬರೂ ಸ್ವಚ್ಛತೆಯ ಕಾಳಜಿಯನ್ನ ಹೊಂದಿದ್ರೆ ನಮ್ಮ ಪರಿಸರವು ಸ್ವಚ್ಛವಾಗಿರುತ್ತದೆ ಎಂದರು. ಹಿರಿಯ ಪತ್ರಕರ್ತ ವಿಠಲ್ ದಾಸ್ ಕಾಮತ್ ಮಾತನಾಡಿ, ಮಹಿಳೆಯ ಕಾರ್ಯ ಎಲ್ಲಾ ಇಲಾಖೆಗಳಿಗೂ ಮಾದರಿಯಾಗಿದೆ. ಬಸ್ ನಿಲ್ದಾಣವನ್ನ ಸ್ವಚ್ಛ ಸುಂದರವಾಗಿಡಲು ಪುರಸಭೆಯ ಜವಾಬ್ದಾರಿ ಇನ್ನೂ ಹೆಚ್ಚಲಿದೆ. ಅಂಕೋಲೆಯ ಬಸ್ ನಿಲ್ದಾಣದ ಬಗ್ಗೆ ಹೆಮ್ಮೆ ಇದೆ. ಡಿಪೋ ಮ್ಯಾನೇಜರ್, ಸಂಚಾರ ನಿಯಂತ್ರಕರು, ಸಿಬ್ಬಂದಿಗಳು ಅಭಿನಂದನೆಗೆ ಅರ್ಹರು ಎಂದರು. ಕಾರ್ಯಕ್ರಮದಲ್ಲಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪಿವೈ ಸಾವಂತ್, ಪಿಎಸ್ಐ ಕುಮಾರ್ ಕಾಂಬಳೆ, ಪುರಸಭೆ ಮುಖ್ಯಾಧಿಕಾರಿ ಎಂಆರ್ ಸ್ವಾಮಿ, ಪುರಸಭೆಯ ಅಧಿಕಾರಿ ಡಿಎಲ್ ರಾಠೋಡ್, ನ್ಯಾಯವಾದಿ ಉಮೇಶ್ ನಾಯ್ಕ್, ಬಸ್ ನಿಲ್ದಾಣ ಸಂಚಾರ ನಿಯಂತ್ರಕ ಅಶೋಕ್ ನಾಯ್ಕ್, ಪತ್ರಕರ್ತರ ಸಂಘದ ಗೌರವಾಧ್ಯಕ್ಷ ರಾಘು ಕಾಕರ್ಮಠ, ಉಪಾಧ್ಯಕ್ಷ ನಾಗರಾಜ್ ಮಂಜುಗುಣಿ, ನಾಗರಾಜ್ ಶೆಟ್ಟಿ, ವಿಲಾಸ್ ನಾಯಕ್, ಸಾರಿಗೆ ಸಿಬ್ಬಂದಿ ಇದ್ದರು. ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಅರುಣ್ ಶೆಟ್ಟಿ ಸ್ವಾಗತಿಸಿದರು. ನಾಗರಾಜ್ ಜಾಂಬಳೇಕರ್ ನಿರ್ವಹಿಸಿದರು. ಕಾರ್ಯದರ್ಶಿ ವಿದ್ಯಾಧರ್ ಮೊರಬಾ ವಂದಿಸಿದರು. Shivanand Hegde ಕುಮಟಾ ಕ್ಷೇತ್ರದ ಟಿಕೆಟ್ ಕೊಡುವಂತೆ ಅಭಿಮಾನಿಗಳು ಆಗ್ರಹಿಸಿದ್ದಾರೆ. ಹೊನ್ನಾವರ ಹಳದಿಪುರದಲ್ಲಿ ಸಭೆ ಸೇರಿದ ನೂರಾರು ಅಭಿಮಾನಿಗಳು ಶಿವಾನಂದ ಹೆಗಡೆಯವರಿಗೆ ಟಿಕೆಟ್ ನೀಡಬೇಕೆಂದು ಆಗ್ರಹಿಸಿದರು. ಕಿಸಾನ್ ಕಾಂಗ್ರೆಸ್ನ ಹೊನ್ನಾವರ ತಾಲೂಕು ಅಧ್ಯಕ್ಷ ಹರಿಶ್ಚಂದ್ರ ನಾಯ್ಕ್ ಮಾತನಾಡಿ, ಕುಮಟಾ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿರುವ ಶಿವಾನಂದ ಹೆಗಡೆಯವರು ಕ್ಷೇತ್ರದಾದ್ಯಂತ ಚಿರಪರಿಚಿತರಾಗಿದ್ದಾರೆ. ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗಟ್ಟಿಯಾಗಿ ನೆಲೆ ನಿಲ್ಲಲು ಕಾರಣರಾಗಿದ್ದಾರೆ. Shivanand Hegde ಟಿಕೆಟ್ ಕೊಟ್ಟರೆ ಮಾತ್ರ ಕುಮಟಾದಲ್ಲಿ ಗೆಲುವು ಸಾಧಿಸಲು ಸಾಧ್ಯವಾಗುತ್ತದೆ. ಹೈಕಮಾಂಡ್ ಅವರಿಗೆ ಟಿಕೆಟ್ ಕೊಡಬೇಕು, ನಾವೆಲ್ಲ ಅವರನ್ನ ಗೆಲ್ಲಿಸಿ ಕಳುಹಿಸುತ್ತೇವೆ ಎಂದರು.
20ರಿಂದ 25 ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಅತ್ಯಂತ ನಿಷ್ಠೆಯಿಂದ ಕೆಲಸ ಮಾಡಿದಂಥವರು. ಈ ಹಿಂದೆ ಕೋವಿಡ್ ಸಂದರ್ಭದಲ್ಲಿಯೂ ಕೂಡ ಮನೆ ಮನೆಗೆ ಕಿಟ್ಗಳನ್ನು ಮುಟ್ಟಿಸಿದ್ದಾರೆ. ಅದು ಅಲ್ಲದೆ ಈ ಕಳೆದ ಪರಿಸರ ಗಲಭೆ ಸಂದರ್ಭದಲ್ಲಿ ಇನ್ನೇನು ಕಾಂಗ್ರೆಸ್ ಪಕ್ಷ ನಮ್ಮ ಕುಮಟಾ ವ್ಯಾಪ್ತಿಯಲ್ಲಿ ಸಂಪೂರ್ಣ ನೆಲಕಚ್ಚುತ್ತದೆ ಅಂತ ಹೇಳೋ ಸಂದರ್ಭದಲ್ಲಿಯೂ ಕೂಡ ಅವರು ಮತ್ತೆ ತಳದಿಂದ ಕಾಂಗ್ರೆಸ್ ಪಕ್ಷವನ್ನು ಇವತ್ತು ಸುಭದ್ರವಾಗಿ ಸಂಘಟಿಸಿದಂಥ ವ್ಯಕ್ತಿಗಳು ನಮ್ಮ ಶಿವಾನಂದ ಹೆಗಡೆ ಅವರು. ಯಾವುದೇ ಕಾರಣಕ್ಕೂ ಅವರಿಗೆ ಟಿಕೆಟ್ ಕೈ ತಪ್ಪಬಾರದು, ಅವರಿಗೆ ಟಿಕೆಟ್ ಕೊಡಬೇಕು ಅಂತೇಳಿ ನಾವು ಎಲ್ಲ ಕಾರ್ಯಕರ್ತರ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೀವಿ.
ಈಗ ಇವತ್ತು ನಾವು ಇಷ್ಟು ಜನ ಇವತ್ತೇನೋ ಪ್ರೆಸ್ ಮೀಟ್ ಮಾಡಿದೀವಿ ಅಂತ ಹೇಳಿದ್ರೆ ಒಂದು 200 ಜನ ಇಲ್ಲಿ ಸೇರಿಬಹುದು. ನಾಳೆ ದಿನ ನೀವು ಅವ್ರಿಗೆ ಟಿಕೆಟ್ ಕೊಡ್ಲಿಕ್ಕೆ ವಿರೋಧ ಮಾಡಿದ್ರಿ ಅಂತ ಹೇಳಿದ್ರೆ ಸಾವಿರಾರು ಜನ ಶಿವಾನಂದ ಹೆಗ್ಡೆ ಮನೆಗೆ ಹೋಗ್ಕೊಂಡು ನಾಳೆ ಅವ್ರಿಗೆ ಬಂಡಾಯವಾಗಿ ನಿಲ್ಲಿಸುವಂತ ಒಂದು ಇದು ಮಾಡ್ಬೋದು. ನಾವು ನಿಲ್ಲಿಸ್ತೀವಿ ಖಂಡಿತವಾಗಿ. ಇವತ್ತು ಅದೇ ಮಾತು ಹೇಳ್ತಾ ಇದ್ದೀನಿ, ಖಂಡಿತವಾಗಿ ಅವರಿಗೊಂದು ಟಿಕೆಟ್ ಕೊಡಿ. ಏನಿಲ್ಲ ಅಂದ್ರೆ ಒಂದು 20,000 ರಿಂದ 25,000 ಅಂತರದಲ್ಲಿ ಗೆಲುವು ತಂದು ಸಾಧಿಸ್ತಾರೆ.
ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯೆ ರೂಪಾಗೌಡ ಮಾತನಾಡಿ, ಕಾಂಗ್ರೆಸ್ ಪಕ್ಷಕ್ಕಾಗಿ ಕ್ಷೇತ್ರದ ಜನರ ಒಳಿತಿಗಾಗಿ ಹಗಲು ಇರುಳು ದುಡಿಯುತ್ತಿರುವ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ, ಜಿಲ್ಲಾ ಕಿಸಾನ್ ಕಾಂಗ್ರೆಸ್ನ ಅಧ್ಯಕ್ಷ ಶಿವಾನಂದ ಹೆಗಡೆಯವರು ಕುಮಟಾ ಕ್ಷೇತ್ರದ ಟಿಕೆಟ್ ನೀಡಬೇಕು. ಜಿಲ್ಲಾ ಸದಸ್ಯರಿದ್ದ ಸಮಯದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ನಂತರವೂ ಕೂಡ ಯಾವುದೇ ಕಾರ್ಯಕ್ರಮಕ್ಕೆ ಕರೆದ್ರೆ ತಪ್ಪದೇ ಬಂದು ಸಹಾಯ ಸಹಕಾರ ನೀಡುತ್ತಿದ್ದಾರೆ. ಇಡೀ ಕ್ಷೇತ್ರದಲ್ಲಿ ಜನರ ಮನಸ್ಸು ಗೆದ್ದಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಅವರಿಗೆ ಟಿಕೆಟ್ ಕೊಡಬೇಕು, ಅವರು ಅಭ್ಯರ್ಥಿಯಾದಲ್ಲಿ ಕಾಂಗ್ರೆಸ್ ಗೆಲುವು ನಿಶ್ಚಯ ಎಂದರು. ಈ ಸಂದರ್ಭದಲ್ಲಿ ಶಿವಾನಂದ ಹೆಗಡೆಯವರಿಗೆ ಟಿಕೆಟ್ ನೀಡಬೇಕೆಂದು ಒತ್ತಾಯ ಮಾಡಿ ಅವರ ಅನೇಕ ಅಭಿಮಾನಿಗಳು ಮಾತನಾಡಿದರು. ಶಿವಾನಂದ ಹೆಗಡೆಯವರ ನೂರಾರು ಅಭಿಮಾನಿಗಳು ಪಾಲ್ಗೊಂಡಿದ್ದರು.
ಶಿವಾನಂದ ಹೆಗಡೆ ಅವರಿಗೆ ಟಿಕೆಟ್ ಕೊಡಬೇಕು ಹೇಳುವುದು ನಮ್ಮೆಲ್ಲ ಕಾರ್ಯಕರ್ತರ ಅಭಿಲಾಷೆ. Shivanand Hegde ಅವರು ತಾಲೂಕ್ ಪಂಚಾಯತ್ ಅಧ್ಯಕ್ಷರಾಗಿ ಅಥವಾ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ನಮ್ಮ ಹೊನ್ನಾವರ ಕುಮಟಾ ಕ್ಷೇತ್ರದಲ್ಲಿ ಅದೇ ರೀತಿ ಅಭಿವೃದ್ಧಿ ಕೆಲಸವನ್ನು ಮಾಡಲಿಕ್ಕೆ ಅವರು ಒಂದು MLA ಆದರೆ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಅವರಿಗೊಂದು ಟಿಕೆಟ್ ಕೊಟ್ಟರೆ ಅವರು ಅಭಿವೃದ್ಧಿ ಮಾಡಲಿಕ್ಕೆ ಉತ್ತಮ ಹೇಳುವುದು ನನ್ನ ಉದ್ದೇಶ.
Shivanand Hegde ಅವರಿಗೆ ಕಾಂಗ್ರೆಸ್ ಸೀಟ್ ಸಿಕ್ಕಿದ್ರೆ 100% ಅವರು ಈಸಿಯಾಗಿ ಅವರು ವಿನ್ ಆಗ್ತಾರೆ ಮತ್ತು ಅವ್ರು ಮುಂದಿನ ದಿವಸದಲ್ಲಿ ಕಾಂಗ್ರೆಸ್ಸಿನ MLA ಆಗಿ ಖಂಡಿತವಾಗಿ ಅವ್ರು ಬಂದೇ ಬರ್ತಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಯಾವುದೇ ಅಭಿಪ್ರಾಯ.
ಮುಖಾಂತರ ಹೈಕಮಾಂಡಿಗೆ ತಿಳಿಸ್ತಾ ಇದ್ದೇನೆ. ಮತ್ತೆ ನಾವು ನಾಳೆ ನಮ್ಮ ಮುಸ್ಲಿಂ ಸಮಾಜದಿಂದ ಒಂದು ಹೈಕಮಾಂಡಿಗೆ ನಾನು ಒಂದು ಲೆಟರ್ ಅನ್ನು ನಾನು ಒಂದು ತಯಾರು ಮಾಡಿದ್ದೇನೆ. ನಾಳೆ ನಾನು ಹೈಕಮಾಂಡಿಗೂ ಒಂದು ಲೆಟರ್ ಅನ್ನು ನನ್ನ ಮುಖಾಂತರ ನಾನು ಕಳಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ.
ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ. ಏಪ್ರಿಲ್ 14ರಿಂದ 16ರವರೆಗೆ 3 ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ 95%, ಜೀವಿತಾವಧಿ ವಿನಿಮಯ ಮೌಲ್ಯ 90%, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.